ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ ಬೆಳಗ್ಗೆ ಟೈಮ ಐದೂವರೆ ಆಗೈತೆ ನೋಡ್ರಿ. ನಾನು ಎದ್ದು ಮುಖ ಗಿಖ ಎಲ್ಲ ತಕ್ಕೊಂಬಿಟ್ಟು ಫಸ್ಟಿಗೆ ಗ್ಯಾಸ್ ಕಟ್ಟಿ ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ನೀರು ಕಾಸಾಕಿಟ್ಟಿನಿ ನೋಡ್ರಿ. ಅವನು ಎದ್ದಾನು, ಅವನು ಜಿಮ್ಮಿಗೆ ಹೋಗ್ತಾನ್ರಿ. ಅದಕ್ಕಾಗಿ ಬಿಸಿನೀರು ಬೇಕಂದಿದ್ದ. ಅದಕ್ಕೆ ಫಸ್ಟಿಗೆ ಗ್ಯಾಸ್ ಸ್ಟೋವ್ ಎಲ್ಲ ಒರೆಸಿನೇ ಬಿಸಿ ಮಾಡ್ತೀನಿ ನಿಂದ್ರಪ್ಪ ಅಂತೇಳಿ ಸ್ಟೋವ್ ಎಲ್ಲ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಈಗ ಬಿಸಿನೀರು ನೀರು ಕಾಸಕ್ಕಿಟ್ಟಿನಿ ನೋಡ್ರಿ. ನೀರನ್ನು ಬಿಸಿಯಾಗ್ಯಾವು. ಫಸ್ಟಿಗೆ ನೀರು ಕುಡಿದ್ಬಿಟ್ಟು ಯೋಗ ಮಾಡಬೇಕು. ಅದು ಸ್ವಲ್ಪ ನೀರಿಗೆ ನಿಂಬೆಹಣ್ಣು, ಉಪ್ಪು, ಒಂಚೂರು ಅರ್ಶಿನ ಪುಡಿ ಹಾಕ್ಕೊಂಡ್ಬಿಟ್ಟು ಕುಡಿತೀನಿ ರೀ. ನನಗೆ ಇಷ್ಟ ಆಗುತ್ತಾ. ಪ್ಲೇನ್ ನೀರಿಗಿಂತ ಸ್ವಲ್ಪ ನಿಂಬೆಹಣ್ಣು ಅಥವಾ ಜೇನುತುಪ್ಪ ಈ ರೀತಿ ಸೇರಿಸ್ಬಿಟ್ಟು ಕುಡಿಬೇಕು. ಈಗ ಯೋಗ ಸ್ಟಾರ್ಟ್ ಆಗೈತೆ ನೋಡಿರಿ. ಬೆಳಗ್ಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದ್ರೂ ಯೋಗ ಮಾಡಬೇಕು. ನಾನು ಒಂದು ಅರ್ಧ ತಾಸು ಯೋಗ ಮಾಡ್ತೀನಿ. ಈಗ ಯೋಗ ಎಲ್ಲ ಮುಗಿಸಿ ಕಸ ಗುಡಿಸಿ ರಂಗೋಲಿ ಹಾಕಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ಬೀಟ್ರೂಟ್ ಪರಾಟ ಮಾಡ್ಬೇಕಂತ ಹೇಳಿದ್ರೆ ಭಾಳ ಮಸ್ತ್ ಆಗ್ತಾವೆ. ಮತ್ತು ಎರಡು ರೀತಿಯಿಂದ ಯೂಸ್ ಮಾಡ್ಕೊತೀನಿ ನಾನು ಬೀಟ್ರೂಟ್ ರೀ. ಒಂದು ಕ್ಯೂಬ್ ಮಾಡಿರ್ತೀನಿ ಅಂದರೆ ಡೈಲಿ ಜ್ಯೂಸ್ ಮಾಡೋಕೆ ಆಗ್ಲಿಕ್ಕಂದ್ರೂ ಈ ರೀತಿ ಮಾಡಿಟ್ಬಿಟ್ಟು ಒಂದು ವಾರ ತನಕ ಕುಡಿಬೋದು. ಅದಕ್ಕಾಗಿ ಮತ್ತು ಇವತ್ತು ಬೀಟ್ರೂಟ್ ಪರಾಠನೂ ಮಾಡ್ಬೇಕಂದಿದ್ದೆಲ್ಲ, ಅದನ್ನ ಹೆಂಗಿದ್ರು ನಾವು ಹುರಿಬೇಕಾದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ ಹಂಗೆ ಫ್ರೈ ಮಾಡೋಕೆ ಹೋದ್ರೆ ಬೀಟ್ರೂಟ್ ರೀ. ಅದಕ್ಕಾಗಿ ಎಲ್ಲ ಮ್ಯಾಲಿನ ಸಪ್ಪಿ ತೆಗೆದು ಹೆರ್ಚಿಬಿಟ್ಟು ಸ್ವಲ್ಪ ಹಿಂಡ್ಕೊಂಡ್ಬಿಟ್ಟಿವಿ ಅಂದ್ರೆ ಅದು ರಸನೂ ನಮ್ಗೆ ಯೂಸ್ ಆಗುತ್ತೆ ಮತ್ತು ಈ ಕಡೆ ಬೀಟ್ರೂಟ್ ಪರಾಠನೂ ಮಾಡ್ಕೋಬೋದು. ಅದಕ್ಕಾಗಿ ಎರಡು ಬೆನಿಫಿಟ್ ಐತೆ ನೋಡಿರಿ. ಒಂದೇ ಸಲಕ್ಕನ ಈ ರೀತಿ ನಾವು ಅದು ಬೀಟ್ರೂಟ್ ರಸ ಎಲ್ಲ ತೆಗೆದ್ಬಿಟ್ಟು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೋಬೋದು. ನಾನಿದ್ರ ಮ್ಯಾಲಿನ ಸಪ್ಪೆ ಎಲ್ಲ ಈ ರೀತಿ ಹೆರ್ಚ್ಬಿಟ್ಟು ಅಂದ್ರೆ ತೆಗೆದ್ಬಿಟ್ಟು ಕೊಡಾಕತ್ತಿದ್ದೆ. ನಮ್ಮ ಮನೆಯವರು ನಾನು ಹೆರ್ಚಿ ಕೊಡ್ತೀನಿ ಕೊಡು ಅಂತಂದರು. ಅದಕ್ಕಾಗಿ ಅವರು ಕೊಟ್ಟಿದ್ದಾರೆ, ಅವರು ಹೆರ್ಚಾಕತ್ತಿದ್ರು. ಅಂದ್ರೆ ಒಬ್ರಿಗೆ ಅಂದ್ರೆ ಸ್ವಲ್ಪ ಟೈಮ್ ಹಿಡಿತೈತಲ್ಲ, ನನಗೆ ಜಳಕ ಮಾಡಂತಂದರು. ನಾನು ಇದನ್ನ ರೆಡಿ ಮಾಡಿಟ್ಟನ ಜಳಕ ಮಾಡ್ತೀನಿ ರೀ ಅಂತಂದೆ. ಅದಕ್ಕಾಗಿ ನಾನು ಹೆರಿಸ್ತೀನಿ, ಜಲ್ದಿ ಆಗೋದು ಕೆಲಸ ಅಂತ ಹೆರ್ಚಿ ಕೊಡಾಕತ್ತಿದ್ರು. ಮ್ಯಾಲಿನ ಸೊಪ್ಪೆಲ್ಲ ತೆಗೆದ್ಬಿಟ್ಟು ಹೆರ್ಚ್ಕೋಬೇಕ್ರಿ ಹೆರ್ಚು ಮಣಿಲೆ. ಅಂದ್ರೆ ನಾವು ಪರಾಠ ಮಾಡೋಕೆ ಮಿಕ್ಸಿಗೆ ಹಾಕಿಬಿಟ್ಟು ರುಬ್ಬಕ್ಕೆ ಹೋಗಬಾರ್ದು. ಈ ರೀತಿ ಹೆರ್ಚ್ಬಿಟ್ರೆ ಅದು ಪರಾಠ ಚಲೋ ಬರ್ತಾವ್ರಿ.
ಅದಕ್ಕಾಗಿ ಹೆರಚಿ ಕೊಡಾಕತ್ತಾರ. ನಾನಿದ್ರೆ ಈ ಕಡೆ ಎಲ್ಲ ಮ್ಯಾಲಿನ ಸಪ್ಪಿ ತೆಗೆದ್ಬಿಟ್ಟು ಇಡ್ತೀನಿ ರೀ. ಅದನ್ನೇ ಹೇಳಾಕತ್ತಿದ್ದೆ ನಮ್ಮ ಮನೆಯವ್ರಿಗೆ, ಈ ರೀತಿ ಹೆರಚ್ರಿ ಜಲ್ದಿ ಆಗುತ್ತೆ ಅಂತೇಳಿ. ಅಂದ್ರೆ ಗೊತ್ತಾಗಲ್ಲಲ್ರಿ ಗಂಡು ಮಕ್ಳಿಗೆ, ಕಲಿಸ್ಕೊಡ್ಬೇಕು ಅಂದರೆ ಹೆಣ್ಮಕ್ಳಾದವರು. ಈಗ ಅದನ್ನ ಹೆರಚಿ ಕೊಟ್ಟಿದ್ರು ಒಂದು ಫಸ್ಟಿಗೆ ಬೀಟ್ರೂಟ, ಅದನ್ನ ಆ ಕಡೆ ಮತ್ತೆ ಹೆರ್ಚಾಕತ್ತಿದ್ರು. ನಾನು ಈ ಕಡೆ ಅದನ್ನ ಎಲ್ಲ ಹಿಂಡ್ಬಿಟ್ಟು ರಸ ತೆಗ್ಯಾಕಂತೀನಿ ನೋಡ್ರಿ. ನೀವು ಅರ್ಬಿಗೊಳಗೆ ಆದ್ರೂ ಹಾಕಿಬಿಟ್ಟು ರಸನ ತಕ್ಕೋಬೋದು. ಅಂದ್ರೆ ಅರ್ಬಿ ಒಳಗೆ ಹಾಕಿಬಿಟ್ರಂತೂ ಅದು ಫುಲ್ ರೆಡ್ ಕಲರ್ ಆಗಿಬಿಡುತ್ತೆ. ಮತ್ತು ಅದನ್ನೆಲ್ಲಿ ವಾಶ್ ಮಾಡೋದಂತೆ ನಾನು ಕೈಲೇ ಈ ರೀತಿ ಒಂದು ತೆಳಗೆ ಡಬ್ಬಿ ಇಟ್ಬಿಟ್ಟು ಚಾಣಿ ಈ ರೀತಿ ಇಟ್ಟು ಹಿಂಡ್ಕೊಳಕಂತೀನಿ ನೋಡ್ರಿ. ಅಂದ್ರೆ ಕೈಲೇ ಬೆಸ್ಟ್ ಆಗುತ್ತೆ ಅರ್ಬಿಕ್ಕಿಂತ ರೀ. ಅರ್ಬಿ ಒಳಗೆ ಹಾಕಿಬಿಟ್ರಂತೂ ಅದು ಅರ್ಬಿ ವಾಶ್ ಮಾಡೋಕ್ಕನ ಆಗಲ್ಲ, ಆ ಆ ರೀತಿ ಆಗಿಬಿಡುತ್ತೆ ಕಲರ್. ಅದಕ್ಕೆ ಕೈಲೇನೆ ಜಲ್ದಿ ಆಗುತ್ತೆ ಅಂತ ಹೇಳಿ ಈ ರೀತಿ ಎಲ್ಲನ ಹಿಂಡ್ಕೊಂಡಿನಿ ನೋಡ್ರಿ. ಎಷ್ಟು ಕೊನೆ ರಸ ಬಂದೈತಿ. ಅಂದ್ರೆ ನಾವು ಪರಾಠ ಮಾಡೋ ಮುಂದಾಗ ಹುರ್ಯಾಕೆ ಹೋಗ್ತೀವಲ್ಲ, ಜಾಸ್ತಿ ಟೈಮ್ ಹಿಡಿತೈತಿ. ಈ ರೀತಿ ಮಾಡಿಬಿಟ್ರೆ ಡಬಲ್ ಯೂಸ್ ಆಗುತ್ತೆ ನೋಡ್ರಿ. ಅಂದ್ರೆ ಎರಡು ರೀತಿ ಯೂಸ್ ಆಗುತ್ತೆ. ನಾನಲ್ಲಿ ಏನು ಬೀಟ್ರೂಟ್ ರಸ ಬಂದಿತ್ತಲ್ಲ, ಅದಕ್ಕೆ ಒಂದು ನಿಂಬೆಹಣ್ಣಿನ ರಸನ ಹಾಕಿಬಿಟ್ಟು ಫ್ರಿಜ್ ಒಳಗೆ ಸ್ಟೋರ್ ಮಾಡ್ಕೊತೀನಿ. ಅಂದ್ರೆ ಐಸ್ ಕ್ಯೂಬ ಮಾಡಿಡಬೇಕು. ಬೇಕಂದಾಗ ನೀವು ತಣ್ಣೀರೊಳಗಾದ್ರೂ ಅದನ್ನ ಒಂದು ಸ್ವಲ್ಪ ಐಸ್ ಕ್ಯೂಬ್ ಹಾಕೊಂಡ್ಬಿಟ್ಟು ಕುಡಿಬೋದು. ಇಲ್ಲ ಸ್ವಲ್ಪ ಉಗುರು ಬೆಚ್ಚ ನೀರಾಗಾದ್ರೂ ಹಾಕಿಬಿಟ್ಟು ಕುಡಿಬೋದು. ಅಂದರೆ ಡೈಲಿ ಯಾರಿಗೆಲ್ಲ ಜ್ಯೂಸ್ ಮಾಡೋಕ್ಕಾಗಂಗಿಲ್ಲಲ್ಲ, ಈ ರೀತಿ ಮಾಡಿ ಇಟ್ಕೋಬೋದು. ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂದ್ರೆ ಎಲ್ಲ ಪೇಸ್ಟನ್ನು ಮಾಡಿಬಿಟ್ಟು ಈ ರೀತಿ ಹಾಕಿಡ್ತಾರೋ, ಅದು ನಂಗೆ ಇಷ್ಟ ಆಗಂಗಿಲ್ಲ. ಅದಕ್ಕೆ ನಾನು ಇದೇ ರೀತಿ ಬರೀ ರಸನ ಅಷ್ಟು ಹಾಕಿ ಇಡಾಕತ್ತಿದ್ದು. ಇದಕ್ಕೆ ನೆಲ್ಲಿಕಾಯಿ ಸಾರಿ ಏನಂತಾರೆ ಬೆಟ್ಟದ ನೆಲ್ಲಿಕಾಯಿ ಹಾಕಿಬಿಟ್ಟು ಅದನ್ನ ರಸ ಮಾಡಿ ಇಡ್ಬೇಕ್ರಿ. ಅಂದ್ರೆ ಕ್ಯೂಬ್ ಮಾಡಿ ಇಡಬೇಕು, ಅದು ಬೆಸ್ಟ್ ಆಗುತ್ತೆ. ನನಗಂತೂ ಬೆಟ್ಟದ ನೆಲ್ಲಿಕಾಯಿ ಸಿಕ್ಕೇ ಇಲ್ಲ ರೀ. ಭಾಳ ದಿವಸದಿಂದ ಮಾರ್ಕೆಟ್ ಒಳಗೆ ನೋಡಾಕತ್ತಿದ್ದು. ನನಗೆ ಕೊಬ್ಬರಿ ಎಣ್ಣೆ ಮಾಡೋಕ್ಕೂ ಬೇಕಾಗಿತ್ತು ಖರೆ, ಸಿಕ್ಕೇ ಇಲ್ಲ ರೀ. ಅದಕ್ಕಾಗಿ ನಾನು ಬೆಟ್ಟದ ನೆಲ್ಲಿಕಾಯಿ ಬದಲಿ ನಿಂಬೆಹಣ್ಣು ಹಾಕಿದ್ದು. ಬೇಕಂದರೆ ಇದಕ್ಕೆ ಕ್ಯಾರೆಟ್ನೂ ಹಾಕ್ಬೋದು, ಮತ್ತು ಬೆಟ್ಟದ ನೆಲ್ಲಿಕಾಯಿನೂ ಯೂಸ್ ಮಾಡ್ಬೋದು. ಅದು ಇದ್ದಿತ್ತಿಲ್ಲ ಅಂದ್ರೆ ನಿಂಬೆಹಣ್ಣು ಹಾಕಿಬಿಟ್ಟು ಸ್ಟೋರ್ ಮಾಡ್ಕೋಬೋದು ನೋಡಿರಿ. ಇಲ್ಲ ನಮ್ಗೆ ನಿಂಬೆಹಣ್ಣು ಹಾಕೋಕೆ ಇಷ್ಟ ಇಲ್ಲ ಅಂದ್ರೆ ನೀವು ಹಂಗನೂ ಸ್ಟೋರ್ ಮಾಡ್ಕೊಂಬಿಟ್ಟು ಕುಡಿಯೋ ಬಂದಾಗಾದ್ರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಬಿಟ್ಟು ಕುಡಿಬೋದು. ಈಗ ಎಲ್ಲನೂ ಇದು ಐಸ್ ಇದು ಬರುತ್ತಲ್ರಿ, ಅದು ಟ್ರೇ ಅಂತಾರೆ, ಅದಕ್ಕೆ ಹಾಕಿಬಿಟ್ಟು ಫ್ರಿಜ್ ಒಳಗೆ ಎತ್ತಿ ಇಟ್ಕೊತೀನಿ. ಇದು ಒಂದು ಐದಾರು ಏಳು ದಿವ್ಸ ತನಕ ಕುಡಿಬೋದು ರೀ. ಅಂದ್ರೆ ಒಂದು ನಾಲ್ಕು ನಾಲ್ಕು ಕ್ಯೂಬ್ ಹಾಕಿಬಿಟ್ಟು ಸ್ವಲ್ಪ ಒಂದು ಗ್ಲಾಸ್ ನೀರಾಗ ಹಾಕಿ ಕುಡಿದು ಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಡೈಲಿ ಮಾಡೋಕ್ಕಂತೂ ಆಗಂಗಿಲ್ಲ, ಒಂದೊಂದು ಸಲ ಈ ರೀತಿ ಮಾಡ್ಕೋಬೋದಂತ ಹೇಳಿದ್ದು. ನನಗೆ ಯೂಸ್ ಆಗುತ್ತೆ, ನಿಮಗೂ ಯೂಸ್ ಆಗ್ಬೋದಂತ ಹೇಳಿದ್ದು. ನನಗೂ ಬೆಳಗ್ಗೆ ಜ್ಯೂಸ್ ಕುಡಿಯೋಕೆ ಇಷ್ಟ ಖರೆ ರೀ, ಆದ್ರೆ ಮಾಡ್ಕೊಂಬಿಟ್ಟು ಕುಡಿಯೋಕೆ ಒಲ್ಲಂತ ಅನ್ಸುತ್ತೆ. ಅಂದರೆ ಡೈಲಿ ಮಾಡೋದಂದ್ರೆ ಒಲ್ಲ ಅನ್ಸುತ್ತಲ್ರಿ. ಈ ರೀತಿ ಮಾಡ್ಕೊಂಬಿಟ್ಟು ಪಟ್ ಅಂತೇಳಿ ಅದನ್ನ ನೀರೊಳಗೆ ಮಿಕ್ಸ್ ಮಾಡಿ ಕುಡಿಬೋದು. ಇನ್ನೊಂದು ಸ್ವಲ್ಪ ಅದು ಜ್ಯೂಸ್ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾನು ಕುಡಿದ್ಬಿಟ್ಟು ಇನ್ನು ಜಳಕ ಗಿಳಕ ಮುಗಿಸಿ ಬಂದನೆ ನಾಷ್ಟಕ್ಕೆ ರೆಡಿ ಮಾಡ್ತೀನಿ ರೀ. ಹಾಗಾದ್ರೆ ಮನೆ ಒಳಗೆ ಗುಬ್ಬಿ ಯಾವ ರೀತಿ ಬಂದುಬಿಟ್ಟು ಆಟ ಆಡಕ್ಕಂತವು ನೋಡಾಕ ಭಾಳ ಖುಷಿ ಆಗ್ತೈತಿ. ಆ್ಯಕ್ಚುಲಿ ನಮ್ಮ ಮನೆಯವ್ರು ಮಾಡ್ಯಾರ ಇದು ಇದು ಭಾಳ ತನಕ ನಾನು ಜಳಕ ಎಲ್ಲ ಮುಗಿಸಿ ಬರೋ ತನಕ ಅವರು ಸುಮ್ಮನೆ ಕೂತಿದ್ರಲ್ಲ, ಅವಾಗ ಪಕ್ಷಿಗಳು ಬಂದುಬಿಟ್ಟು ಮನೆಯೊಳಗೆಲ್ಲ ತಿರ್ಗಾಡಕತ್ತಿದ್ವಲ್ಲ, ಅದನ್ನ ಸ್ವಲ್ಪ ಹಿಡಿಯೋ ಮಾಡಿದರು.
ಈಗ ನಾನು ಜಳಕ ಎಲ್ಲ ಮುಗಿಸ್ ಬಂದು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡಿರಿ. ಅಂದರೆ ಬೀಟ್ರೂಟ್ ಪರಾಠನ ಮಾಡಿ ಕೊಡ್ತೀನಿ. ಮತ್ತು ಹೀರಿಕಾಯಿ ಪಲ್ಯನೂ ಮಾಡ್ಬೇಕ್ರಿ. ಅಂದರೆ ಡಿಫ್ರೆಂಟಾಗಿರುತ್ತೆ ಹೀರಿಕಾಯಿ ಪಲ್ಯ ರೀ, ನನಗೆ ಇಷ್ಟ ಆಗುತ್ತೆ. ಈ ರೀತಿ ನಮ್ಮ ಅಜ್ಜಿ ಮಾಡ್ತಿದ್ರು ಫಸ್ಟ್ ಮಸಾಲೆ ಖಾರ ಇಲ್ಲಾರ್ದಾಗ ಈ ರೀತಿ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಇಷ್ಟ ಆಗ್ತಿತ್ತು. ಅದಕ್ಕೆ ಫಸ್ಟಿಗೆ ಏನು ಮಾಡ್ತೀನಿ ಅಂದ್ರೆ ಬೀಟ್ರೂಟ್ ಪರಾಟ ಮಾಡೋಕೆ ಹಿಟ್ಟು ಕಲಸಿ ಇಡ್ತೀನಿ ರೀ. ಬರೀ ನಾರ್ಮಲ್ ಚಪಾತಿ ಹಿಟ್ಟು ಹೆಂಗೆ ಕಲಿಸ್ತೀವೋ ಆ ರೀತಿ ಆದರೂ ಕಲಿಸ್ಬೋದು. ಸ್ವಲ್ಪ ಡಿಫ್ರೆಂಟಾಗಿ ಟೇಸ್ಟ್ ಬೇಕಂದ್ರೆ ಅದಕ್ಕೆ ಸ್ವಲ್ಪ ಒಣಗಿರೋ ಮೆಂತ್ಯ ಪಲ್ಯ ಮತ್ತು ಅಜ್ವೈನು, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊತೀವಲ್ರಿ ಆ ರೀತಿ ಕಲಿಸ್ಬಿಟ್ಟು ಒಂದು ಸ್ವಲ್ಪ ಇಡ್ಬೇಕು ಮುಚ್ಚಿ. ಅಂದ್ರೆ ನೆನಿತೈತಲ್ರಿ ಹಿಟ್ಟು, ಅದನ್ನ ಮುಚ್ಚಿಟ್ಬಿಟ್ಟು ಇಲ್ಲಿ ನಾಯಿಗಷ್ಟು ರೊಟ್ಟಿ ಹಾಕಿಬಿಟ್ಟು ಅದನ್ನ ಏನಂತಾರೋ ಬೀಟ್ರೂಟ್ದು ಸ್ಟಫಿಂಗ್ ಮಾಡಬೇಕಲ್ರಿ, ಅಂದ್ರೆ ಅದು ಪರಾಟ ಮಾಡೋಕೆ ಅದನ್ನ ಮಾಡ್ತೀನಿ. ಫಸ್ಟಿಗಿದ್ರೆ ನೆನಪಾಯ್ತಾ ಅದನ್ನು ನಾಯಿ ಬಂದಿತ್ತು, ಅದಕ್ಕೆ ರೊಟ್ಟಿ ಹಾಕಿಬಿಟ್ಟನೆ ಕೆಲಸ ಮಾಡ್ಕೊತ ಕುಂತ್ರಾಯ್ತಂತ ರೊಟ್ಟಿ ಹಾಕಿ ಬಂದೆ ರೀ. ಈಗ ಅದನ್ನ ಬೀಟ್ರೂಟ್ದು ಸ್ಟಫಿಂಗ್ ಮಾಡೋಕೆ ಏನೈತಲ್ಲ ಒಂದು ಪೇಸ್ಟ್ ರೆಡಿ ಮಾಡ್ಕೊತೀನಿ. ಮತ್ತು ಇದನ್ನ ಹೀರಿಕಾಯಿ ಪಲ್ಯಕ್ಕೂ ಯೂಸ್ ಮಾಡ್ಕೊತೀನಿ ರೀ. ಅದಕ್ಕಾಗಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿನೇ ತೊಗೊಂಡಿದ್ದು. ಅಂದರೆ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಹಾಕಿಬಿಟ್ಟು ಪೇಸ್ಟ ರೆಡಿ ಮಾಡ್ಕೋಬೇಕ್ರಿ. ನೀರು ಹಾಕ್ದೇ ಹಂಗೆ ಪೇಸ್ಟ ರೆಡಿ ಮಾಡ್ಕೋಬೇಕು. ತರಿ ತರಿಯಾಗಿದ್ದರೆ ನಡಿತೈತಿ. ಈಗ ಪೇಸ್ಟನ್ನು ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ನಮ್ಮ ಮಿಕ್ಸರ್ ಅಂತೂ ಸ್ವಲ್ಪ ಅದೇಂತಾರಲ್ಲ ಆ ಥರ ಸೌಂಡ್ ಮಾಡಾಕತ್ತೈತಿ, ಭಾಳ ದಿವಸ ಆಯ್ತಲ್ಲ ತೊಗೊಂಡು. ಅದಕ್ಕಾಗಿ ಈಗ ಅದನ್ನ ಪೇಸ್ಟ ರೆಡಿ ಮಾಡಿ ಇಟ್ಬಿಟ್ಟು ಈ ಕಡೆ ಹೀರಿಕಾಯಿ ಮೇಲಿಂದೆಲ್ಲ ಹೆರ್ಕೊಂಬಿಟ್ಟು ಅದನ್ನ ಕಟ್ ಮಾಡಿ ಇಟ್ಕೊತೀನಿ ರೀ. ಅಂದರೆ ನಾವು ಅಡ್ಗಾಯಿ ಥರ ಮಾಡ್ತೀನಿ ಸ್ಟಫಿಂಗ್, ಅಂದ್ರೆ ತುಂಬಿಟ್ಟು ಏನು ಮಾಡೋಂಗಿಲ್ಲ ರೀ, ಜಸ್ಟ್ ಅಡ್ಗಾಯಿ ಥರ ಕಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗುತ್ತೆ. ಈ ಕಡೆ ಹೀರಿಕಾಯಿ ಕಟ್ ಮಾಡಿ ಇಟ್ಬಿಟ್ಟು ಈಗ ಅದನ್ನ ಬೀಟ್ರೂಟ್ದು ಸ್ಟಫಿಂಗ್ ರೆಡಿ ಮಾಡಬೇಕಲ್ರಿ ಪರಾಟ ಮಾಡೋಕೆ. ಅದಕ್ಕೆ ಏನು ಮಾಡೀನಿ ಅಂದ್ರೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ ಬಿಸಿ ಮಾಡೋಕೆ ಇಟ್ಬಿಟ್ಟು ಅದು ಏನು ಪೇಸ್ಟ್ ಮಾಡಿದ್ದೆ ಅಲ್ರಿ, ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಅದನ್ನ ಮೆಣಸಿನ್ಕಾಯಿ ಪೇಸ್ಟ್ ಎಷ್ಟು ಬೇಕಲ್ಲ ಅಷ್ಟು ಪೇಸ್ಟ್ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹೆರ್ಚಿಟ್ಟಿದ್ದು ಬೀಟ್ರೂಟ್ ಹಾಕ್ಬೇಕ್ರಿ. ಇದರಲ್ಲಿ ಹೋಳ್ಗಿನೂ ಮಾಡ್ಬೋದು, ಅದನ್ನೂ ಮಸ್ತ್ ಆಗ್ತಾವ್ರಿ. ಅಂದ್ರೆ ಬೀಟ್ರೂಟ್ ಯಾರಿಗೆಲ್ಲ ತಿನ್ನೋಕೆ ಇಷ್ಟ ಇಲ್ಲಲ್ಲ, ಈ ರೀತಿ ಡಿಫ್ರೆಂಟಾಗಿ ರೆಸಿಪೀಸ್ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆಯೊಳಗಂತೂ ಈ ರೀತಿ ಪರಾಟ ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಮತ್ತು ರುಚಿನೂ ಆಗ್ತಾವೆ. ಮತ್ತು ಜಾಸ್ತಿ ಕ್ವಾಂಟಿಟಿ ಒಳಗೆ ಬೀಟ್ರೂಟನ್ನು ಯೂಸ್ ಮಾಡ್ಕೊ ಆಗುತ್ತೆ. ಪಲ್ಯ ಮಾಡಿಬಿಟ್ರೆ ಎಷ್ಟೊಂದು ಖರ್ಚಾಗಂಗಿಲ್ಲಲ್ರಿ. ಪರಾಟ ಮಾಡಿಬಿಟ್ರೆ ಜಾಸ್ತಿ ಅಂದ್ರೆ ನಾಲ್ಕು ಬೀಟ್ರೂಟನ್ನು ಹೆರಚಿ ಇಟ್ಕೊಂಡಿದ್ದು ನಾನು. ಈಗ ಅದನ್ನ ಚಲೋತ್ನಾಗ ಒಂದು ಎರಡು ಮೂರು ನಿಮಿಷ ಹುರ್ಕೋಬೇಕಾಗುತ್ತೆ ರೀ. ಬೀಟ್ರೂಟ ಹಾಕಿಬಿಟ್ಟು ಎಣ್ಣೆ ಒಳಗೆ ಅದನ್ನ ಈ ಕಡೆ ಹುರ್ಯಾಕೆ ಇಟ್ಬಿಟ್ಟು ಒಂದು ಮೂರು ನಾಲ್ಕು ಚಮಚದಷ್ಟು ಕಡ್ಲಿ ಹಿಟ್ಟನ್ನು ನಾನು ಹುರ್ಕೊಳಕತ್ತಿದ್ದು. ಅಂದ್ರೆ ಎಣ್ಣೆ ಅದು ಹಾಕೋದಿಲ್ಲ ರೀ, ಹಂಗನ ಹುರ್ಕೋಬೇಕು. ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಬಿಟ್ಟು ಇಲ್ಲಿ ಏನು ಬೀಟ್ರೂಟ್ ಹುರಿದು ಇಟ್ಟಿದ್ದೆ ಅಲ್ರಿ, ಅದಕ್ಕೆ ಮಿಕ್ಸ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಅದು ಸ್ಟಫಿಂಗ್ ಚಲೋ ಬರುತ್ತೆ ರೀ. ಪರಾಟ ಮಾಡೋ ಮುಂದಾಗ ಈಸಿಯಾಗಿ ಲಟ್ಟಿಸ್ಕೋಬೋದು ಮತ್ತು ಅದು ಸ್ಟಫಿಂಗ್ ಹೊರಗೂ ಬರೋಂಗಿಲ್ಲ. ಈಗ ಕಡ್ಲಿ ಹಿಟ್ಟು ಮತ್ತು ಸ್ವಲ್ಪ ಮಸಾಲೆಗಳು ಹಾಕಾಕತ್ತೀನಿ ರೀ. ಇದು ಆಪ್ಷನಲ್ಲ, ಬೇಕಂದ್ರೆ ಹಾಕ್ಬೋದು. ನಾನಿಲ್ಲಿ ಸ್ವಲ್ಪ ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ ಮತ್ತು ಅರಿಶಿನ ಪುಡಿ, ಆಮ್ಚೂರು ಪುಡಿ ಹಾಕಿದ್ದೀನಿ ರೀ. ಆಮ್ಚೂರು ಪುಡಿ ಇಲ್ಲಾಂದ್ರೆ ನೀವು ನಿಂಬೆಹಣ್ಣಿನ ರಸ ಆದರೂ ಹಾಕ್ಬೋದು. ಸ್ವಲ್ಪ ಹುಳಿಯಾಗಿದ್ರೆ ರುಚಿ ಅನಿಸುತ್ತಲ್ರಿ, ಅದಕ್ಕಾಗಿ ಒಂದು ಚಮಚದಷ್ಟು ಆಮ್ಚೂರು ಪುಡಿ ಹಾಕಿದ್ದು. ಈಗ ಅದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿ ಈ ರೀತಿ ತಣ್ಣಗಾಗಕ್ಕೆ ಬಿಡಬೇಕ್ರಿ. ಸ್ವಲ್ಪ ತಣ್ಣಗಾದ್ಮೇಲೆ ಪರಾಟ ಮಾಡ್ಕೊಳಕ್ಕೆ ಆಗುತ್ತೆ. ನಾನಿಲ್ಲಿ ಕಡ್ಲಿ ಹಿಟ್ಟು ಏನು ಹುರಿದಿದ್ದೆಲ್ಲ ಅದ ಕಡಾಯಿಗಿನ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ ರೀ. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಬಾಂಡೆನೂ ಕಮ್ಮಿ ಆಗ್ತಾವೆ, ಅದನ್ನೂ ವಿಚಾರ ಮಾಡ್ಬೇಕಲ್ರಿ. ಊರ್ದೆ ಬಾಂಡೆ ಮಾಡಿ ಇಟ್ಬಿಟ್ಟು ಮತ್ತು ನಾವೇ ತೊಳಿಬೇಕಾಗುತ್ತಲ್ಲ, ಅದಕ್ಕಾಗಿ ಕಡಾಯಿಗೆ ಒಂದು ಎರಡು ಮೂರು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ ಹಾಕಿ ಅದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್, ಸ್ವಲ್ಪ ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಹೀರಿಕಾಯಿ ಕಟ್ ಮಾಡಿ ಇಟ್ಟಿದ್ದೆಲ್ಲ ಅದನ್ನ ಹಾಕಬೇಕಾಗುತ್ತೆ. ಇದಕ್ಕೆ ಜಾಸ್ತಿ ಮಸಾಲ ಬೇಕಾಗಿಲ್ಲ ರೀ. ಮತ್ತು ಪಲ್ಯ ಮಾತ್ರ ಭಾಳ ಮಸ್ತ್ ಆಗುತ್ತೆ ನೋಡಿರಿ. ರೊಟ್ಟಿಗೆ ಆಗಲಿ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ತಿನ್ಬೋದು. ನನ್ನ ಮಗ ಅದನ್ನೇ ಅನ್ನಕತ್ತಿದ್ದ, ಮಮ್ಮಿ ಪರಾಟ ಮಾಡಿರಿ ಈ ರೀತಿ ಹೀರಿಕಾಯಿ ಪಲ್ಯ ಇಷ್ಟ ಆಗುತ್ತೋ ಇಲ್ಲ ಅಂತ ಅನ್ನಕತ್ತಿದ್ದ. ಫಸ್ಟಿಗೆ ತಿಂದು ನೋಡಪ್ಪ, ಆಮೇಲೆ ಹೇಳು ಅಂತಂದಿದ್ದೆ. ಆಮೇಲೆ ತಿಂದಮೇಲೆ ಹೇಳ್ದೆ, ಇಲ್ಲ ಮಮ್ಮಿ ಭಾರಿ ಮಸ್ತ್ ಆಗೈತಿ, ಚಲೋ ಆಗೈತಿ ಅಂತ ಅನ್ನಕತ್ತಿದ್ದ. ಈಗ ಅದನ್ನ ಹುರ್ಕೊಂಡ್ಮೇಲೆ ಹೀರಿಕಾಯಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಹೀರಿಕಾಯಿ ಮೆತ್ತಗಾಗೋ ಮಟ್ಟ ಕುದಿಸ್ಬೇಕ್ರಿ. ಹೀರಿಕಾಯಿ ಮೆತ್ತಗಾದ್ಮೇಲೆ ಸ್ವಲ್ಪ ಹುಣ್ಸೆಹಣ್ಣಿನ ರಸನ ಹಾಕ್ತೀನಿ ರೀ. ಹುಣ್ಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಶೇಂಗಾ ಪುಡಿ ಹಾಕ್ತೀನಿ ರೀ. ಶೇಂಗಾ ಪುಡಿ ಇಷ್ಟ ಇದ್ರೆ ಹಾಕ್ಬೋದು, ಇಷ್ಟ ಇಲ್ಲ ಅಂದ್ರೆ ನೀವು ಕೊಬ್ಬರಿ ಪುಡಿ ಆದ್ರೂ ಹಾಕ್ಬೋದು. ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಮಂದಿ ರೀ ಎಲ್ಲದಕ್ಕೂ ಶೇಂಗಾ ಪುಡಿ, ಖಾರ ಪುಡಿ ಬಳಸೋದು ಜಾಸ್ತಿ ರೀ. ಮತ್ತು ನಮ್ಗೆ ಇಷ್ಟನೂ ಆಗುತ್ತೆ. ಅಂದ್ರೆ ಒಬ್ರು ಸಿಸ್ಟ್ರ್ ಅಂದಿದ್ರು, ನೀವು ಏನು ಎಲ್ಲದಕ್ಕೂ ಶೇಂಗಾ ಪುಡಿ ಹಾಕ್ತೀರಿ ಅಂತೇಳಿ. ಬಟ್ ನಮ್ಗೆ ಅದು ಇಷ್ಟ ಆಗೋದ್ರಿ ಮತ್ತು ರೂಢಿ ಐತಿ, ಹೀಗಾಗಿ ಎಲ್ಲದಕ್ಕೂ ನಾವು ಶೇಂಗಾ ಪುಡಿ ಯೂಸ್ ಮಾಡ್ತೀವಿ ರೀ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ನೀವು ಕೊಬ್ಬರಿನ ಪೇಸ್ಟ್ ಮಾಡಿಬಿಟ್ಟು ಹಾಕ್ಬೋದು, ಅದನ್ನು ಚಲೋ ಆಗ್ತೈತ್ರಿ. ನಾನು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಹಾಕಿ ಒಂದು ನಿಮಿಷ ಮುಚ್ಚಿಟ್ಟು ಕುದಿಸ್ಕೊಂಡ್ಬಿಟ್ಟು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರುವ ಹೀರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ಅಂದ್ರೆ ಮಸಾಲೆ ಖಾರ ಹಾಕಿಬಿಟ್ಟು ಜಾಸ್ತಿ ಮಾಡ್ತೀವಿ, ಬಟ್ ಇದೊಂದು ರೀತಿ ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಮತ್ತು ರುಚಿನೂ ಆಗುತ್ತೆ ರೀ. ಈಗ ಅದು ಪಲ್ಯ ರೆಡಿ ಮಾಡಿಟ್ಬಿಟ್ಟು ಇನ್ನು ಇನ್ನು ಮಸ್ತಾಗಿ ಬೀಟ್ರೂಟ್ ಪರಾಠನ ರೆಡಿ ಮಾಡ್ಕೊತೀನಿ ನೋಡಿರಿ. ಬೀಟ್ರೂಟ್ ಪರಾಠ ಅಥವಾ ಬೀಟ್ರೂಟ ತಿನ್ನೋದು ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡಿರಿ. ಈಗಿನ ಮಕ್ಕಳಿಗಂತೂ ಬೀಟ್ರೂಟನೂ ಇಷ್ಟ ಆಗಂಗಿಲ್ಲ, ಯಾವ ಪಲ್ಯನೂ ಇಷ್ಟ ಆಗಂಗಿಲ್ಲ. ಅಂದ್ರೆ ಹಚ್ಕೊಂಡು ತಿನ್ನಂತ ಕೊಟ್ಬಿಟ್ರೆ ಅದು ಪಲ್ಯ ಪ್ಲೇಟ್ ಒಳಗೆ ಹಂಗೆ ಇಟ್ಬಿಟ್ಟು ಬರೀ ಚಪಾತಿನ ಅಷ್ಟೇ ತಿಂತಾರೆ. ಅದಕ್ಕಾಗಿ ಈ ರೀತಿ ಪರಾಠ ಮಾಡಿಕೊಟ್ರೆ ಖಂಡಿತ ಇಷ್ಟ ಆಗ್ತೈತಿ. ಇದಕ್ಕೆ ಪಲ್ಯ ಬೇಕಂತೇನಿಲ್ಲ ರೀ, ಜಸ್ಟ್ ಮೊಸರು ಹಚ್ಕೊಂಡು ತಿನ್ಬೋದು, ತುಪ್ಪ ಹಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಟೊಮೆಟೊ ಸಾಸ್ ಹಚ್ಕೊಂಡು ತಿನ್ಬೋದು, ಗ್ರೀನ್ ಚಟ್ನಿ ಹಚ್ಕೊಂಡು ತಿನ್ಬೋದು. ಮನು ಅದನ್ನೇ ಅನ್ನಕತ್ತಿದ್ದಾರೆ, ಗ್ರೀನ್ ಚಟ್ನಿ ಮಾಡಬೇಕಿಲ್ಲ ಮಮ್ಮಿ, ಇದು ಹೀರಿಕಾಯಿ ಪಲ್ಯ ಇಷ್ಟ ಆಗ್ತೈತಿಲ್ಲ ಅಂಥೇಳಿ. ಇಲ್ಲಪ್ಪಿ ಚಲೋ ಆಗ್ತೈತಿ ಅಂಥೇಳಿ ಮಾಡಿಕೊಟ್ಟಿದ್ದು ಚಲೋ ಆಗಿತ್ತು ರೀ. ಅಂದ್ರೆ ಪಲ್ಯ ಮಾಡ್ಲಿಕ್ಕಂದ್ರೂ ಹಂಗನೂ ಸರ್ವ್ ಮಾಡ್ಬೋದು, ಇಷ್ಟಪಟ್ಟು ತಿಂತಾರೆ ಮಕ್ಕಳಿಗಂತೂ ಭಾಳ ಬೆಸ್ಟ್ ನೋಡ್ರಿ ಇದು.
ನೀವು ಖಂಡಿತ ಒಂದ್ಸಲ ಟ್ರೈ ಮಾಡಿರಿ. ಸಣ್ಣ ಸಣ್ಣ ಮಕ್ಳು ಇದ್ಬಿಟ್ರೆ ಈ ರೀತಿ ಮಾಡಿಕೊಟ್ರೆ ಅದು ಸುತ್ತಿ ಸ್ವಲ್ಪ ತುಪ್ಪ ಹಚ್ಚಿ ಕೊಟ್ಬಿಟ್ರೆ ಇಷ್ಟಪಟ್ಟು ತಿಂತಾರೆ ಮತ್ತು ಅವರಿಗೆ ತರಕಾರಿ ತಿನ್ನಿಸ್ದಂಗೆ ಆಗುತ್ತಲ್ರಿ. ಇದಕ್ಕೇನು ಎಣ್ಣೆ ಬೇಕಂತೇನಿಲ್ಲ ರೀ, ಎಣ್ಣೆ ಹಚ್ಚದೇ ಹಂಗನೂ ಮಾಡ್ಕೋಬೋದು. ಅಂದ್ರೆ ಮ್ಯಾಲ ಬೇಕಂದ್ರೆ ಸ್ವಲ್ಪ ಹಚ್ಕೋಬೋದು, ಇಲ್ಲಾಂದ್ರೆ ನೀವು ಹಂಗನೂ ಬೆನ್ಸ್ಕೊಂಡ್ಬಿಟ್ಟು ತಿನ್ಬೋದು. ಡಯಟ್ ಮಾಡೋರಿಗಂತೂ ಬೆಸ್ಟ್ ನೋಡಿರಿ, ಈ ರೀತಿ ಮಾಡಿಕೊಂಡು ತಿನ್ಬೋದು. ಒಂದೆರಡು ತಿಂದುಬಿಟ್ರೆ ಹೊಟ್ಟೆ ಫುಲ್ ಆಗುತ್ತೆ ರೀ. ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆದ್ರೂ ಹುಚ್ಚು ಆಗಂಗಿಲ್ಲ, ಯಾಕಂದರೆ ತರಕಾರಿ ಜಾಸ್ತಿ ಇರುತ್ತಲ್ಲ, ಅದಕ್ಕಾಗಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಅದು ಸ್ಟಫಿಂಗ್ ಹಾಕಿಬಿಟ್ಟು ಈ ರೀತಿ ಲಟ್ಟಿಸ್ಕೊಂಡ್ಬಿಟ್ಟು ಬೆನ್ಸ್ಕೋಬೇಕ್ರಿ. ಯಾಕಂದ್ರೆ ಹಚ್ಬೋದು, ಇಲ್ಲಾಂದ್ರೆ ಹಂಗನೂ ಬೆನ್ಸ್ಕೊಂಡ್ಬಿಟ್ಟು ತಿನ್ಬೋದು ನೋಡಿರಿ ಮೊಸರು ಸಂಗಟ. ಈಗ ಇದೇ ರೀತಿ ಎಲ್ಲನೂ ಮಾಡಿ ಇಟ್ಬಿಡ್ತೀನಿ ರೀ. ಇದು ಬೆಳಗ್ಗೆ ಮಾಡಿಟ್ರೆ ಸಂಜೆ ತನಕನೂ ಮೆತ್ತಗಿರ್ತಾವೆ ರೀ, ಬಿರುಸೇನು ಆಗಂಗಿಲ್ಲ ಮತ್ತು ಹೋಳ್ಗೆ ಥರನೂ ಟೇಸ್ಟ್ ಅನ್ನಿಸ್ತಾವೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದವು ಮೆತ್ತಗಾಗಿ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಯಾರೆಲ್ಲ ಟ್ರೈ ಮಾಡಿಬಿಟ್ಟು ಹೇಳಿ ಇಷ್ಟ ಆಗುತ್ತೆ ಇಲ್ಲ ಅಂತೇಳಿ. ಅಂದರೆ ನಿಮ್ಮ ಮನೆಯೊಳಗೆ ಇಷ್ಟಪಡ್ತಾರೆ ಇಲ್ಲ ಅಂತೇಳಿ, ನಮ್ಮ ಮನೆಯೊಳಗಂತೂ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಫಸ್ಟಿಗೆ ಮಾಡಿದ ಕೂಡಲೇ ಒಂದೆರಡು ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ. ಅಂದರೆ ವೇಟ್ ಮಾಡಾಕತ್ತಾರ ಅವರು, ಅದಕ್ಕಾಗಿ ಅವ್ರಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ಎಲ್ಲ ಮಾಡಿ ಮುಗಿಸ್ಬಿಟ್ಟು ಈಗ ನಾನು ಈಗ ರೀ ನಾನು ಪ್ಲೇಟ್ ಹಚ್ಕೊಳಕಂತೀನಿ ನೋಡಿರಿ. ಮಸ್ತಾಗಿ ಬಿಸಿ ಬಿಸಿ ಬೀಟ್ರೂಟ್ ಪರಾಟ ಮತ್ತು ಹೀರಿಕಾಯಿ ಪಲ್ಯ ಮಸ್ತಾಗಿತ್ತು ರೀ ಟೇಸ್ಟ್. ನಾನಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದೆ ರೀ. ಈಗ ಕೆಲಸ ಸ್ಟಾರ್ಟ್ ಮಾಡಿದ್ದು ನೋಡಿರಿ. ಅಂದರೆ ಟೈಮ್ ಎರಡೂವರೆ ಮೂರು ಗಂಟೆ ಆಗಿ ಹೋಗೈತಿ. ನಮ್ಮ ತನೂ ಕಾಲೇಜ್ ಮುಗಿಸ್ಕೊಂಡು ಬಂದ್ಲು. ಈಗ ಸುಮ್ಮನೆ ಏನು ಕೊಡೋದೈತಿ, ಫಸ್ಟಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅರ್ಬಿ ಎಲ್ಲ ಸ್ವಲ್ಪ ನೀಟಾಗಿ ಮಡ್ಚಿಟ್ರಾಯಿತು. ಅಂದರೆ ನಮ್ಮ ತನೂ ಎಕ್ಸಾಮ್ ಮುಗಿದು ಅಲ್ರಿ, ಫಸ್ಟ್ ಪಿ ಯು ಸಿದು ಕೆಳಗಡೆ ಎಲ್ಲ ಯಾವ ರೀತಿ ಬುಕ್ಕ ಹರ್ವ್ಯಾಕ ಅಂತ ನೀವು ನೋಡಾಕಂತೀರಿ. ಅಂದ್ರೆ ಸುಮ್ಮನೆ ಓದೋದು ಹಾಗೆ ಇಟ್ಬಿಡೋದು ಮಾಡಿಬಿಡ್ತಾರೆ. ನನಗೆ ಈ ರೀತಿ ಇದ್ದರೆ ಸಿಟ್ಟು ಬರುತ್ತೆ. ಅಂದರೆ ಎಷ್ಟು ದಿವಸ ಎಕ್ಸಾಮ್ ಇದ್ದು ಹೋಲ್ ಬಿಡು ಅಂತ ಬಿಟ್ಟಿದ್ದೆ. ಇವತ್ತು ಲಾಸ್ಟ್ ಎಕ್ಸಾಮ ಮುಗೀತ್ರಿ, ಇನ್ನು ಸೆಕೆಂಡ್ ಇಯರ್ಗೆ ಹೋಗೋದು. ಅದಕ್ಕಾಗಿ ಫಸ್ಟ್ನೇದೆಲ್ಲ ತೆಗೆದು ಬಿಡ್ಬೇಕಂತ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಫಸ್ಟಿಗಿದ್ರೆ ಅರ್ಬಿ ಎಲ್ಲ ಜಾಡಿಸಿ ಮಡ್ಚಿ ಇಟ್ಕೊಂಡ್ರೆ ಐತಂತೇಳಿ ಮಡ್ಚಿಡಾಕಂತೀನಿ ನೋಡಿರಿ. ನಾನು ಎಷ್ಟೇ ನೀಟಾಗಿ ಮಾಡಿಟ್ರು ಮತ್ತೆ ಒಂದು ತೊಗೊಂಡ ತಕ್ಷಣ ಮತ್ತೆ ಆ ಕಡೆ ಈ ಕಡೆ ಹಾಕ್ತಾ ಇರ್ತಾವೆ. ಹಂಗೆ ಹದಿನೈದು ದಿವ್ಸಕ್ಕೆ ಒಂದು ಸಲ, ವಾರಕ್ಕೊಂದು ಸಲ ನೀಟಾಗಿ ಮಡ್ಚಿಡ್ಬೇಕ್ರಿ. ಮತ್ತು ಧೂಳು ಹೋಗಿರ್ತೈತಲ್ಲ, ಜಾಡಿಸಿ ಮಡ್ಚಿಟ್ರೆ ಆಗುತ್ತೆ.
ನಾ ಮಾಡ್ತೀನಿ ನೋಡ್ರಿ ಅದ್ನ. ಬ್ಯಾಡ್ರಿ, ಏನು ಬ್ಯಾಡ. ಹಾ, ಮಾಡ್ತೀನಿ ನೋಡ್ರಿ ನಾನು.
ಮನು ಅನ್ನಕತ್ತಿದ್ದರೆ ನಾನು ಮಾಡ್ತೀನಿ ಮಮ್ಮಿ ಕ್ಲೀನ, ನೀವು ಹೋಗಿ ಕುಡುವರೆ ಅಂತ ಅನ್ನಕತ್ತಿದ್ದ. ಇಲ್ಲಪ್ಪ ನಾನೇ ಮಾಡ್ತೀನಿ, ನಿನಗೆ ಹೇಳಿಬಿಟ್ರೆ ನೀನು ಇವಾಗ ಮಾಡ್ತೀನಿ ಅಂತೇಳಿ ಮುಂದೆ ಒಂದು ತಿಂಗಳ ಮೇಲೆ ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಸ್ಟಾರ್ಟ್ ಮಾಡಿದ್ರಿ. ಅಂದ್ರೆ ಬರೇ ಮೊಬೈಲ್ ನೋಡ್ಕೊತ ಕುಂತ್ಬಿಟ್ರೆ ಯಾವ ಕೆಲಸನೂ ನೆನಪಾಗಂಗಿಲ್ಲ ರೀ. ಊಟ ಅದು ನೆನಪಾಗಂಗಿಲ್ಲ. ಊಟ ಮಾಡಂತೇಳಿ ತಾಸು ಹೇಳಬೇಕಾಗುತ್ತೆ. ಈಗಿನ ಮಕ್ಳು ಹಂಗೆ, ನಮ್ಮ ಮನ್ಯಾಗ ಹಂಗೆ ಅಂಥೇಳಿ ಗೊತ್ತಾಗಲ್ಲ ನೋಡಿರಿ. ಆ ರೀತಿ ಮಾಡ್ತಾರೆ, ಬರೇ ಚಂತನ ಮೊಬೈಲ ಮೊಬೈಲ್. ಬೆಳಗ್ಗೆನೂ ಅದನ್ನೇ, ಸಂಜೆ ಮಾಡಿನೂ ಅದನ್ನೇ, ರಾತ್ರಿ ಮನ್ಕೋ ತನಕನೂ ಅದನ್ನೇ ಕೆಲಸ ಆಗುತ್ತೆ. ಬರೀ ಏನ್ರಿ ನೋಡ್ತಾರೆ. ನನಗಂತೂ ಅಷ್ಟು ಮೊಬೈಲ್ ನೋಡೋಕೆ ಇಷ್ಟ ಆಗಂಗಿಲ್ಲ ನೋಡಿರಿ. ಜಸ್ಟ್ ಒಂದು ಅರ್ಧ ತಾಸು ಒಂದು ತಾಸು ಆಗ್ಬಿಡ್ತಂದ್ರೆ ಬ್ಯಾಸರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ತನುಗ ಮನುಗಂತೂ ಒಟ್ಟ ಬ್ಯಾಸರನೇ ಆಗಂಗಿಲ್ಲ ನೋಡ್ರಿ, ಎಷ್ಟರೇ ನೋಡ್ತಾರಪ್ಪ ಅಂತ ಅನಿಸ್ತೈತಿ. ನಮ್ಮ ಮನೆಯವರು ಬೈತಾ ಇರ್ತಾರೋ, ಈ ರೀತಿ ಮೊಬೈಲ್ ನೋಡ್ಕೊಂಡು ನೋಡ್ಕೋತ ಕೂತ ಕಣ್ಣ ಕಳ್ಕೊಂತಾರೋ ಅಂತೇಳಿ ಬೈತಾರೋ, ಆದ್ರೂ ಕೇಳಂಗೆ ಇಲ್ಲ ರೀ. ತನಗೂ ಕರೆದ್ಬಿಟ್ಟು ಬುಕ್ಕಾರಿ ನೀನು ಯಾವ ಬ್ಯಾಡಾಗ್ಯಾವ ನೋಡಮ್ಮ ಅಂತೇಳಿ ಹಚ್ಚಾಕತ್ತಿದ್ದೆ. ಅಂದ್ರೆ ಕರೆದ್ಬಿಟ್ಟು ಕೆಲಸ ಹೇಳಿಬಿಟ್ರು ಆಮೇಲೆ ಮಾಡ್ತೀನಿ ಹಿಂದಿಗೆ ಮಾಡ್ತೀನಿ ಅಂತಾರೋ. ಅದಕ್ಕೆ ಬೈದ್ಬಿಟ್ಟು ಈಗ ಫಸ್ಟಿಗೆ ಅದನ್ನ ಎಲ್ಲ ಬ್ಯಾಡಾಗಿದ್ದು ತೆಗೆದ್ಬಿಡು, ಬೇಕಾಗಿದ್ದಷ್ಟೇ ಇಟ್ಕೋ, ಇಲ್ಲಾಂದ್ರೆ ನನಗೆ ಗೊತ್ತಾಗಂಗಿಲ್ಲ ಅಂತ ತನಗೆ ಹೇಳಿದೆ. ಆಕಿನೂ ಬುಕ್ಕ ಬೇಕಾಗಿದ್ದಷ್ಟೇ ಕೊಟ್ಲು. ಮತ್ತು ನಾನು ಒರೆಸ್ಬಿಟ್ಟು ಎತ್ತಿಟ್ಟೆ ರೀ. ಈ ಕಡೆ ಮತ್ತಷ್ಟು ಅರ್ಬಿ ಇದ್ದಲ್ಲ ಅವನು ಜಾಡಿಸಿ ಮಚ್ಚಿಟ್ರೆ ಐತೆ ಎಲ್ಲ ಅಂತ. ಅಂದ್ರೆ ಸ್ವಲ್ಪ ಧೂಳೆಲ್ಲ ಬಿದ್ದಿರ್ತೈತಲ್ರಿ, ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ನೀಟಾಗಿ ಇಟ್ಕೊಂಡ್ರೆ ಆಯಿತು. ಅವಾಗವಾಗ ಈ ರೀತಿ ಮಾಡ್ತಾಯಿದ್ರೆ ಸ್ವಲ್ಪ ನನಗೂ ಸಮಾಧಾನ ಅನ್ಸುತ್ತೆ ರೀ. ತನು ಮನು ಆಯಿತು, ಎಲ್ಲನೂ ಬರೀ ತಂದು ತಂದು ಗುಡ್ಡಿ ಹಾಕೋದು, ಅದಕ್ಕೆ ಈ ರೀತಿ ಮಾಡ್ತಾರೆ. ಅವಾಗವಾಗ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇರ್ತೀನಿ. ನಾನು ಎಷ್ಟೇ ಕ್ಲೀನ್ ಮಾಡಿಬಿಟ್ರೂ ಅದು ಮತ್ತೆ ಹಂಗೆ ಆಗೋದ್ರಿ. ಯಾಕಂದ್ರೆ ಮಕ್ಕಳ ಮನೆ ಹಂಗೆ ನೋಡ್ರಿ, ಯಾವತ್ತು ತೊಗೊಂಡಿರ್ತಾರಲ್ಲ ಅದು ಆ ಜಾಗಿಗೆ ಇಡೋದೇ ಇಲ್ಲ, ಎಲ್ಲರೇ ತಗೋದು ಎಲ್ಲರೇ ಒಗೀದು ಹಂಗೆ ಮಾಡ್ತಾರೆ. ಹಾಗಾಗಿ ಸ್ವಲ್ಪ ಹೊಲಸು ಅನಿಸ್ತಿರ್ತೈತಿ, ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ. ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇರೋದು ಅವಾಗವಾಗ. ಈಗ ಫೈನಲಿ ಒಂದಿಷ್ಟು ಕ್ಲೀನ್ ಮಾಡಿದೆ ರೀ. ಮಾಡಿ ಟೈಮ್ನೂ ಆಗಿತ್ತು, ಮುಖ ಇಕ್ಕ ತಕೊಂಡು ದೇವ್ರ ಮುಂದೆ ದೀಪ ಹಚ್ಬಿಟ್ಟು ಇನ್ನು ಜ್ಯೂಸ್ ಮಾಡಿ ಕೊಟ್ರೈತಂತ ರೆಡಿ ಮಾಡಾಕಂತೀನಿ ನೋಡ್ರಿ ಜ್ಯೂಸ. ತನು ಇದ್ರೆ ಬಾಂಡೆ ತೊಳ್ಯಾಕತ್ತಿದ್ಲು, ಅಂದ್ರೆ ನಾನೆಲ್ಲ ಅದು ಕ್ಲೀನ್ ಮಾಡಾಕತ್ತಿದ್ದೆಲ್ಲ, ಇನ್ನು ನಮ್ಮ ಮಮ್ಮಿ ಬೈತಾರೆ ಬಾ ಅಂತ ನಾನು ಬಾಂಡೆ ತೊಳಿತೀನಂತೆ ಬಾಂಡೆ ತೊಳ್ಯಾಕತ್ತಿದ್ಲು. ಈ ಕಡೆ ನಾ ಅಷ್ಟೇ ಜ್ಯೂಸ್ ಮಾಡಿ ಕೊಟ್ಬಿಟ್ರಾಯ್ತು. ನಮ್ಮ ಮನೆಯವರು ಬಂದಿದ್ರೆ ಎಲ್ಲರಿಗೆ ಆಗುತ್ತಂತೆ ರೆಡಿ ಮಾಡಾಕತ್ತಿದ್ರು. ನಮ್ಮ ಮನ್ಯಾಗ ಚಿಕ್ಕು ಜ್ಯೂಸ್ ಅಂತೂ ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ನೋಡ್ರಿ. ಅವರೇ ತಂದಿದ್ರು, ಚಿಕ್ಕು ಖಾಲಿ ಆಗಿದ್ದು ಮತ್ತು ತಂದಿದ್ರಂತೆ, ಅದನ್ನ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಇಷ್ಟನೂ ಆಗುತ್ತಂದ್ರೆ ಹೊರಗಡೆ ಹೋಗಿ ಕುಡಿಯೋಕ್ಕಿಂತ ಈ ರೀತಿ ಮನ್ಯಾಗ ಮಾಡ್ಕೋದು ಕುಡಿಯೋದು ಬೆಸ್ಟ್ ನೋಡ್ರಿ. ಮತ್ತು ಕಮ್ಮಿ ದುಡ್ಡು ಖರ್ಚಾಗುತ್ತೆ ಹೇಳ್ಬೇಕಂದ್ರೆ. ಹೊರಗಡೆ ಹೋಗ್ಬಿಟ್ಟು ಕುಡಿದ್ರೆ ಜಾಸ್ತಿ ದುಡ್ಡು ಖರ್ಚಾಗುತ್ತೆ, ಮತ್ತು ಇಷ್ಟು ಸರಿಯಾಗಿ ಇರಂಗಿಲ್ಲ ರೀ. ನಾನು ಕುಡ್ದಿದ್ದೀನಿ, ಅಂದ್ರೆ ಫುಲ್ ನೀರು ನೀರಾಗಿರುತ್ತೆ, ರುಚಿನೂ ಅಷ್ಟು ಅನ್ಸಂಗಿಲ್ಲ. ಅದಕ್ಕಾಗಿ ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಟೈಮಿಗೆ ಏಳು ಗಂಟೆಯಾಗಿ ಹೋಗೈತೆ ನೋಡ್ರಿ. ಅಡ್ಗೆನೂ ಮಾಡಿದೆ, ಅಂದ್ರೆ ತಿಪ್ರಿಕೆ ಪಲ್ಯ, ಅನ್ನ, ಚಪಾತಿ ಅಷ್ಟೇ ಮಾಡಿದ್ದು, ಜಾಸ್ತಿ ಏನು ಮಾಡಕ್ಕೆ ಹೋಗಿಲ್ಲ ರೀ. ಸ್ವಲ್ಪ ಅಡ್ಗೆ ಕಮ್ಮಿ ಮಾಡಾಕತ್ತೀನಿ. ಇಂದ ಬ್ಯಾಸ್ಗೆ ಬಂತಲ್ರಿ, ಸ್ವಲ್ಪ ಜಾಸ್ತಿ ಊಟ ಇಷ್ಟಪಡ ಆಗಂಗಿಲ್ಲ. ಯಾಕಂದ್ರೆ ನೀರು ಜಾಸ್ತಿ ಅಂದ್ರೆ ಲಿಕ್ವಿಡ್, ಐಸ್ ಕ್ರೀಮ್, ಜ್ಯೂಸ್ ಇಂಥವು ಬೇಕಂತ ಅನ್ಸುತ್ತೆ. ಅದಕ್ಕೆ ಸ್ವಲ್ಪನೇ ಅಡ್ಗೆ ಮಾಡಾಕತ್ತಿದ್ದು, ಒಂದು ಸ್ವಲ್ಪ ಅನ್ನ ಸ್ವಲ್ಪ ಚಪಾತಿ ಮಾಡಿದ್ದು. ಈಗ ಊಟ ಮಾಡಾಕಂತೀವಿ ನೋಡ್ರಿ. ಊಟ ಮಾಡೋಣ ಬರ್ರಿ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸಂದ್ರೆ ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.